ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ದಿನೇ ದಿನೇ ಕಬ್ಬು ಬೆಳೆಗಾರರ ಪ್ರತಿಭಟನೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗಲಿಲ್ಲ. ಒಂಬತ್ತು ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ಹಾಗೂ ಧರಣಿ ಕೂಡ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ರೈತರ ಬಗ್ಗೆ ಗಮನ ಹರಿಸಲಿಲ್ಲ. ಇವರಿಗೆ ಮಾನವ ಮರ್ಯಾದೆ ಏನಾದರೂ ಇದ್ರೆ ಇಷ್ಟೊತ್ತಿಗೆ ಹೋಗಿ ಆ ಒಂದು ರೈತರು ಏನು ಬೇಡಿಕೆ ಇಟ್ಟಿದ್ದಾರೆ, ಅವ್ರು ಏನು ಬೇಡಿಕೆ ಇಟ್ಟಿಲ್ಲ. ನಿಮ್ಮ ಉಚಿತ ಭಾಗ್ಯಗಳು ಯಾವೂ ಅವ್ರು ಕೇಳ್ತಾ ಇಲ್ಲ. ಅವ್ರು ಕೇಳ್ತಿರೋದು ಒಂದು ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ಕೊಡಿ, ನಾವು ಇಷ್ಟೆಲ್ಲ ಬೆಳೀತಾ ಇದ್ದೇವೆ, ಇಷ್ಟೆಲ್ಲ ನಾವು ದುಡಿತಾ ಇದ್ದೇವೆ, ನಮಗೆ ಲಾಸ್ ಆಗ್ತಾ ಇದೆ, ನಾವೆಲ್ಲ ನೇಣು ಹಾಕೊಳ್ಳುವಂತ ಪರಿಸ್ಥಿತಿ ಬರ್ತಾ ಇದೆ, ದಯವಿಟ್ಟು ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಟನ್ಗೆ ಕೊಡಿ ಅಂತೇಳಿ ನಿರಂತರವಾಗಿ ಒಂಬತ್ತು ದಿನಗಳಿಂದ ಕೂಡ ಇವತ್ತು ಶುಕ್ರವಾರ ಇವತ್ತು ಕೂಡ Belagavi ರಾಷ್ಟೀರಿಯ ಹೆದ್ದಾರಿಯಲ್ಲಿ ಸಕ್ಕರೆ ಕಾರ್ಖಾನೆ ಪಕ್ಕದಲ್ಲೇ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ರಾಜ್ಯ ಸರ್ಕಾರದ ರಾಜಕಾರಣಿಗಳು ಇದುವರೆಗೂ ಗಮನ ಕೊಡಲಿಲ್ಲ. ಇವ್ರಿಗೇನಾದ್ರೂ ಮಾನವ ಮರ್ಯಾದೆ ಇದೆಯಾ? ರೈತರ್ರಿ ಸ್ವಾಮಿ ಅವರು, ಈ ದೇಶಕ್ಕೆ ಅನ್ನ ಕೊಡಂತವ್ರು, ನಿಮಗೆ ನಿಮ್ಮ ಕುಟುಂಬಕ್ಕೆ ಅನ್ನ ಕೊಡಂತವ್ರು, ಇವತ್ತು ಮೂರೊತ್ತು ಊಟ ಕೊಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ರೈತರು. ಮೊದಲು ಹೋಗಿ ರೈತರ ಪರವಾಗಿ ನಿಲ್ಲೋದನ್ನ ಕಲೀರಿ. ನೀವು ಅವ್ರಿಗೆ ಇವ್ರಿಗೆ ಹಣವನ್ನು ಕೊಟ್ಟು ಉಚಿತ ಭಾಗ್ಯಗಳನ್ನ ಕೊಡೋದನ್ನ ನಿಲ್ಲಿಸ್ಬಿಟ್ಟು ಫಸ್ಟ್ ರೈತರಿಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅನ್ನ ಕೊಡಂತ ರೈತರ ಕಷ್ಟಗಳನ್ನ ಕಾಪಾಡೋದನ್ನ ಕಲೀರಿ. ಸುಮಾರು ಜನರು ಇದೇ ಅಲ್ಲ, ಎಪ್ಪತ್ತು ವರ್ಷಗಳಿಂದ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸುಮಾರು ರೈತರು ಅನಾಹುತ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸ ನಮ್ಮ ರಾಜ್ಯದಲ್ಲಿದೆ. ರಾಜ್ಯದಲ್ಲಿ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಏನ್ರಿ ಸ್ವಾಮಿ ನಿಮ್ ಸಾಧನೆ? ಪಟ್ಟಿ ಮಾಡಿ ಕಳಿಸ್ರಿ, ಪಬ್ಲಿಕ್ ಮಾಡ್ರಿ ನೋಡ ನಿಮ್ ಸಾಧನೆ. ಎರಡೂವರೆ ವರ್ಷಗಳಿಂದ ಒಂದು ರಸ್ತೆ ಇಲ್ಲ, ಸರಿಯಾದ ಬೀದಿಗಳಲ್ಲಿ ಲೈಟ್ಗಳಿಲ್ಲ, ಎಲ್ಲಿ ನೋಡಿದ್ರು ಗುಣಿಗಳು, ರೈತರು ಬಡವರು ಬಗ್ರು ಬದುಕೋದಕ್ಕಾಗ್ತಿಲ್ಲ. ಪ್ರತಿ ಒಂದು ಕೂಡ ಬೆಲೆ ಏರಿಕೆಯಾಗಿದೆ. ಗ್ರಾಮ ಪಂಚಾಯತಿಯಲ್ಲಿ ಲಂಚ, ತಾಲೂಕು ಪಂಚಾಯತಿಗಳಲ್ಲಿ ಲಂಚ, ಜಿಲ್ಲಾ ಪಂಚಾಯತಿಗಳಲ್ಲಿ ಲಂಚ, ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಲಂಚ, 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 ಇಡೀ ರಾಜ್ಯವೇ ಲಂಚ ಪ್ರಪಂಚ ಆಗ್ಬಿಟ್ಟಿದೆ. ಕಾನೂನು ಸುವ್ಯವಸ್ಥೆ ಇಲ್ಲ. ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಲ್ಲಿ ಕೂಡ ಹಗರಣಗಳು, ಅಪಹರಣಗಳು, ಹತ್ಯೆಗಳು ನಡೀತಾ ಇದೆ. ಏನ್ ಮಾಡ್ತಾ ಇದ್ರ? ಅಟ್ಲೀಸ್ಟ್ ಅನ್ನ ಕೊಡಂತ ರೈತರಿಗೆ ಕೂಡ ನೀವು ಸಹಾಯ ಮಾಡ್ಲಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಾ? ಇದೇನಾ ನಿಮ್ಮ ಸರ್ಕಾರ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಮತ ಹಾಕಿ ನಿಮ್ಮನ್ನು ಆಯ್ಕೆ ಮಾಡಿದ್ದು ಇದಕ್ಕೇನಾ? ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.